ಕಸಬಾ ಹೋಬಳಿ ಕೆಸರೆ ಗ್ರಾಮದ ನಾನೂರ ಅರವತ್ನಾಲ್ಕು ಸರ್ವೆ ನಂಬರ್ ಮೂರು ಎಕರೆ ಹದಿನಾರು ಕುಂಟೆ ಜಮೀನಿಗೆ ಸಂಬಂಧಪಟ್ಟಂಗೆ ಬದಲು ಬದಲಿ ಭೂಮಿ ಕೊಡೋ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸರ್ಕಾರದ ಸೂಕ್ತ ನಿರ್ದೇಶನ ಕೋರಿ ನಟೇಶನ್ ಅವರು ಈಗಿದ್ದಂಥ ಒಳಗಡೆ ಎನ್ಕ್ವೈರಿ ಬದಿ ನಟೇಶ್ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ರ ಬರೀತಾನೆ. ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ರ ಬರ್ದ್ಬಿಟ್ಟು ನಿರ್ದೇಶನ ಕೋರ್ತಾನೆ, ಸ್ವಾಮಿ ಈ ಥರ ಭೂಮಿಗೆ ಭೂಮಿ ಕೇಳ್ತಾ ಇದ್ದಾರೆ, ನಾವು ಅರವತ್ತು ನಲವತ್ತು ಕೂಡ ಒಪ್ಕೊಂಡಿದ್ದೀವಿ, ಲಾಲ ಕಾನು ಇದನ್ನು ಪರಿಹಾರ ಕೂಡ ಒಪ್ಕೊಂಡಿದ್ದೀವಿ ಅಂತೇಳಿ ಅದಕ್ಕೆ ನಿರ್ದೇಶನ ಕೋರಿ ಪತ್ರ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರೀತಾನೆ. ಆ ಪತ್ರದಲ್ಲಿ ಏನು ಹೇಳ್ತಾನೆ ಅಂದರೆ, ಸದರಿ ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಶ್ರೀ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಎಂಬವರು ಶ್ರೀಮತಿ ಪಾರ್ವತಿ ಎಂಬವರಿಗೆ ಮಾರಾಟ ಮಾಡಿದ್ದು ಅಂತ ಹೇಳಿದಾನೆ ನಟೇಶ್.
ಬಂಧಿಸಿ ಬಂಧಿಸಿ
ಪಾರ್ವತಿ ಹೇಳಿದಾನೆ, ಈ ನಟೇಶ್ ಇದೇ ಭ್ರಷ್ಟ.
ನಟೇಶನಿಗೆ ಧಿಕ್ಕಾರ.
ಇದು ಸಿದ್ದರಾಮಯ್ಯನವರ ಪಾರ್ವ ಪತ್ನಿ ಹೇಳ್ತಾ ಇರೋದು ಸತ್ಯನಾ ಇಲ್ಲ ನಟೇಶ್ ಹೇಳಿರೋದು ಸತ್ಯನಾ?
ಮುಖವಾಡ ಹೊತ್ತು ಒಳಗೆ ತನಿಖೆಗೆ
ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾನೆ ಅಂದ್ರೆ ಅರ್ಥ ಇದರೊಳಗೆ ಭ್ರಷ್ಟಾಚಾರದ ಕೂಪ, ಭ್ರಷ್ಟಾಚಾರನ ಬ ಈ ಒಂದು ಭ್ರಷ್ಟ ನಟೇಶ್ ಮಾಡ್ರ ಅಂತ ಕೆಲಸದಿಂದ ಇವತ್ತು ಐದಾರು ಸಾವಿರ ಕೋಟಿ ಹಗರಣ ಮುಡಾದಲ್ಲಾಗಕ್ಕೆ ಇಷ್ಟೆಲ್ಲ ನಾವು ನೀವುಗಳೆಲ್ಲ ನಿಂತ್ಕೋಬೇಕಾಗಿರೋದು ಬೀದಿನಲ್ಲಿ. ಹಾಗಾಗಿ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ಸರ್ಕಾರ ಕೂಡಲೇ ಇವನ ವಿರುದ್ಧ ಕ್ರಮ ತಗೋಬೇಕು. ಮತ್ತೆ ಒಳಗಡೆ ಇದ್ದಾನೆ ಇವಾಗ ಲೋಕಾಯುಕ್ತರು, ಇವನ್ನ ತಕ್ಷಣ ಅವನು ಬಂಧಿಸ್ಬೇಕು, ಹೊರಗಡೆ ಬರಕ್ ಬಿಡಬಾರ್ದು ಅವನನ್ನು ಇವಾಗ ತಕ್ಷಣ ಬಂಧಿಸ್ಬೇಕು. ಮಾಧ್ಯಮದ ವಿರುದ್ಧ ಹರಿಹಾಯ್ತಾನಂತೆ, ಯಾವ ನೈತಿಕತೆ ಇದೆ ಇವನಿಗೆ? ಏನ್ ತಿಳ್ಕೊಂಡಾನೆ ಮಾಧ್ಯಮದವರು ಅಂದ್ರೆ ಇವರು ಏನ್ ಇವ್ರ ಮನೆ ಕಸ ಕೊಡೋದು ಇದು ಅಂತ ತಿಳ್ಕೊಂಡ್ಬಿಟ್ಟ ಇವನು? ಸೌಜನ್ಯದಿಂದ ಉತ್ತರ ಕೊಡಬೇಕು ಅವನಿಗೆ ತಾಕತ್ತಿದ್ರೆ, ಅದನ್ನು ಹೊರತುಪಡಿಸಿ ಇಲ್ಲ ನಾನು ಉತ್ತರ ಕೊಡೋಕೆ ಸಕ್ಕೆ ಶಕ್ತಿನಿಲ್ಲ ಅಂತ ಹೋಗ್ಬೇಕು. ಅದನ್ನು ನೋಡಿ ಮಾಧ್ಯಮದ ದರ ಹರಿಯಾಯ ಅಂತದ್ದು ಏನಿದೆ ಅವನು ಮಾಡಿರೋದು, ಭ್ರಷ್ಟಾಚಾರ ಮಾಡಿರೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಮೂಡ ಅಕ್ರಮದ ಬಗ್ಗೆ ಇವನೇ ಮೂಡ ಅಕ್ರಮದ ರೂವಾರಿ. ಈ ಒಂದು ಪತ್ರ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬರೆದ ಮೇಲೆ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಾರ್ವತಿ ಅವರಿಗೆ ಐವತ್ತು ಐವತ್ತು ಅನುಪಾತದಲ್ಲಿ ಬದಲಿ ನಿವೇಶನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಧಿಕೃತ ದಾಪನ ಹೊರಡಿಸ್ಬೇಕಾದ್ರೆ ಯಾಕೆ ಸರ್ ಹೊರಡಿಸ ಅವನು ಇಡಿಯಟ್? ಹದಿನಾಲ್ಕು ಏಳು ಈ ಒಂದು ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೊಂದರ ಪತ್ರ ಬರೆದು ಸರ್ಕಾರದ ನೂರು ಸೂಕ್ತ ನಿರ್ದೇಶನ ಕೋರಿರ್ಬೇಕಾದ್ರೆ ಆ ಪತ್ರ ನಿರ್ದೇಶನ ಬರೋವರೆಗೂ ಯಾಕೆ ಇವನು ಕ್ರಮ ತಗೊಂಡ? ಅದಕ್ಕಿಂತ ಮುಂಚೆ ಯಾಕೆ ತಗೊಂಡ ಕ್ರಮ? ಏನು ಇವನಿಗೆ ಅರ್ಜೆಂಟ್ ಇತ್ತು? ಯಾರು ಒತ್ತಡ ಇತ್ತು ಹಂಗಾದ್ರೆ?